ಭಿತ್ತಿಯ ಪರದೆಯಲ್ಲಿ ನೋಡಿ ಆನಂದಿಸೋಣ. ಇದೀಗ ಸಾಧಕ ಕಲಾ ಬದುಕಿನ ಒಂದು ರಸ ದೃಶ್ಯಗಾನ ನಿಮ್ಮೆಲ್ಲರ ಅವಗಾಹನೆಗಾಗಿ.
ವೀಣೆ ನುಡಿಸಮ್ಮ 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 ಜಾಣೆ, ನುಡಿಸಮ್ಮ ಈ ದೇಹ ನಿನಗೈಯ ವೀಣೆ, ನುಡಿಸಮ್ಮ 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 ಜಾಣೆ.
ಸೊ ಅವರಿಗೆ ಹೀಗೆ ಮಾತಾಡ್ತಾ ನಮ್ಮ ಟ್ರಸ್ಟ್ ಬಗ್ಗೆ ಎಲ್ಲ ಹೇಳಿದೆ. ನೀವು ಒಂದು ನಿಮ್ಮ ಸ್ವಚರಿತ್ರೆಯನ್ನು ಬರ್ಕೊಡ್ಬೇಕು, ನಾನು ಮಾಡಬೇಕು. ಇದು ನಮ್ಮ ಗುರುಗಳ ಆಜ್ಞೆ ಕೂಡ ಹೌದು. ಯಾಕೆಂದರೆ ಸತ್ಯವೇದಿ ಮೇಡಮ್ ಇಲ್ಲೇ ಇದ್ದಾರೆ. ಸುಮಾರು ಈಗಾಗಲೇ ಒಂದು 17 ಪುಸ್ತಕಗಳು ಬಂದಿದೆ. ನಮ್ಮ ಉದ್ದೇಶ, ನಮ್ಮ ಟ್ರಸ್ಟ್ ಉದ್ದೇಶ, ನಮ್ಮ ಸಂಸ್ಕೃತಿಯನ್ನು ಯಾರ್ಯಾರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರ ಚರಿತ್ರೆ ಮುಂದಿನ ಜನರೇಷನ್ ಸಿಗಬೇಕು ಅಂತ. ಅದಕ್ಕೋಸ್ಕರವಾಗಿ ಈ ಆತ್ಮಚರಿತ್ರೆಗಳನ್ನು ನಾನು ಬರೆಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ದಯವಿಟ್ಟು ಸಂಗೀತಗಾರರೆಲ್ಲ ಇದ್ದೀರಾ, ಕಲಾಕಾರರಿದ್ದೀರಾ, ಹಾಗೆ ಕರ್ಜಿಗೆ ಅಂತ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ. ಹಾಗೆಯೇ ನಮ್ಮ ಪ್ರಸನ್ನ ಅಂತ ಪ್ರಸನ್ನ ಅವ್ರದ್ದು ಬುಕ್ ಬಂದ್ಬಿಟ್ಟಿದೆ ಆಗಲೇ. ಸೊ ಹಾಗಾಗಿ ಕರ್ಜಿಗೆಯವ್ರ ಬುಕ್ ಬೇಗ ಬರಬೇಕು ಅಂತ ನಮ್ಮ ಗುರುಗಳಾಗಲೇ ಆರ್ಡರ್ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸದ್ಯದಲ್ಲೇ ಸತ್ಯಜಿತು, ಕರ್ಜಿಗಿದು ಇದು ಮುಖ್ಯವಾಗಿ ಬರಲಿ ಅಂತ. ಮತ್ತು ನಮ್ಮ LSS Sharma ಅವರ ಎಜುಕೇಷನಿಸ್ಟು, ಇವರು ಮೂರು ಜನದ್ದು ನೆಕ್ಸ್ಟ್ ಇಯರ್ ಬರೋ ಹಾಗೆ ದೇವರು ಕೃಪೆ ಮಾಡಲಿ, ಗುರುಗಳ ಆಶೀರ್ವಾದ.
ರಸಗಾನದ ಪುಸ್ತಕ ಉದ್ಗ್ರಂಥ ಲೋಕಾರ್ಪಣವಾಗುತ್ತದೆ.
ನಮ್ಮ ವಿಪ್ರ ಸಂಪ್ರದಾಯ ರೀತಿಯ ಬಾಗಿನವನ್ನು ಅರ್ಪಿಸಿ ಗುರು ಡಾಕ್ಟರ್ ನಾಗಮಣಿ ಶ್ರೀನಾಥ್ರವರಿಗೆ ಈ ಸನ್ಮಾನವನ್ನು ಮುಂದುವರಿಸಲಾಗ್ತಿದೆ. ನಿಜ ಧನ್ಯರು ಗುರುಗಳಾದ ಡಾಕ್ಟರ್ ನಾಗಮಣಿ.
ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿಸ್ಮೃತಿಸೂತ್ರಾಣಾಂ ಅಂತರ್ಜ್ವರಮಶೇಷಮತ್. ಅದ್ಭುತವಾದಂತಹ ಕ್ಷಣವನ್ನು ನಾವೆಲ್ಲ ಕಣ್ಣು ತುಂಬಿಕೊಂಡಿದ್ದೇವೆ, ಮನಸ್ಸನ್ನು ತುಂಬಿಸ್ಕೊಂಡಿದ್ದೇವೆ. ಇಲ್ಲಿ ಬಂದಾಗ ನಾನು ನೋಡಿದಾಗ ನನ್ನ ಮೆಚ್ಚಿನ ಎಲ್ಲ ಕಲಾವಿದರು ಇಲ್ಲಿ ಉಪಸ್ಥಿತರಿದ್ದಾರೆ, ಸಂಗೀತ ಸಭೆಯ ನಿರ್ವಾಹಕರಿದ್ದಾರೆ. ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಒಂದು ರೀತಿ ಸಂಗೀತ ಸಮ್ಮೇಳನದ ಒಂದು ಅನುಭವ ನನಗಾಯಿತು. ವಿದುಷಿ ನಾಗಮಣಿ ಶ್ರೀನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮಾಡಿರುವಂತಹ ಸಾಧನೆ ಅಪಾರವಾದಂತಹದ್ದು. ಸಂಗೀತ ಪ್ರಪಂಚದಲ್ಲಿ ಸ್ಥಿರವಾದಂತಹ ದಾಖಲೆಗಳನ್ನು ಸ್ಥಾಪಿಸಿರುವಂಥವರು ವಿದುಷಿ ನಾಗಮಣಿ ಶ್ರೀನಾಥ್. ಈ ಸ್ವಾತಿ ನಕ್ಷತ್ರ ಇದೆಯಲ್ಲ, ಅದು ಬಹಳ ವಿಶೇಷವಾದಂತಹದ್ದು. ಹಾಗೆ ಸ್ವಾತಿ ಮಳೆ ತುಂಬ ವಿಶೇಷ. ಸ್ವಾತಿ ಮಳೆ ಬಂದಾಗ ಸಮುದ್ರದಲ್ಲಿರುವಂತಹ ಚಿಪ್ಪಿನ ಮೇಲೆ ಬಿದ್ದಾಗ ಅವೆಲ್ಲ ಮುತ್ತುಗಳಾಗತ್ತೆ. ಅದೇ ರೀತಿ ಈ ಸ್ವಾತಿ ಮಳೆ ಬಂದಾಗ ನಾಗರ ಹಾವು ತನ್ನ ಬಾಯನ್ನು ಬಿಟ್ಟು ಆ ನೀರನ್ನು ಕುಡಿಯುತ್ತೆ, ಮಳೆ ನೀರನ್ನು. ಅದು ಕುಡಿದ ಮೇಲೆ ಅದರ ಫಣಿಯ ಮೇಲೆ ಆ ಮಣಿ ಬರುತ್ತೆ, ಅದು ನಾಗಮಣಿ ಆಗುತ್ತೆ. ಅದು ಸೊ ಸ್ವಾತಿ ಮಳೆಯಿಂದ ನಾಗರ ಹಾವಿನ ಮಣಿ ಬಂದರೆ ನಮ್ಮ ನಾಗಮಣಿ ಸಂಗೀತವೆಂಬಂತಹ ಮಳೆಯನ್ನು ಆಸ್ವಾದಿಸಿ ಆಸ್ವಾದಿಸಿ ಅಕ್ಷರಶಃ ನಾಗಮಣಿಯಾಗಿದ್ದಾರೆ. ಕೊಟ್ಟಂತಹ ಒಂದು ವರ.
ಆ ಭಗವಂತನ ಸೃಷ್ಟಿಯ ವೈಚಿತ್ರ್ಯ ಇದೆಯಲ್ಲ, ಅದು ಅನುಭವಿಸ್ತಾ ಇದ್ರೆ ಆನಂದವಾಗಿರುತ್ತೆ. ಈಗಷ್ಟೇ ಗುರುರಾಜ್ ಕರ್ಜಿಗೆ ಹೇಳಿದ್ರು, ನಮಗಂತೂ ಪ್ರತಿನಿತ್ಯ ಒಳ್ಳೊಳ್ಳೆಯ ಜನ, ಒಳ್ಳೆಯ ಸಂಗತಿಗಳು, ಒಳ್ಳೆಯ ಕಾರ್ಯಕ್ರಮಗಳು. ಸನ್ಯಾಸಿಗೆ ಇದಕ್ಕಿಂತ ಇನ್ನೇನು ಬೇಕು? ಎಷ್ಟು ಒಳ್ಳೆಯ ಕಾರ್ಯಕ್ರಮಗಳು, ಅದರಲ್ಲಿ ಭಾಗವಹಿಸುವಂತಹ ಜನ, ನಮಗೆಲ್ಲ ಪಾಸಿಟಿವೇ ಎಲ್ಲ ತೋರಿಸುತ್ತೆ, ನೆಗೆಟಿವ್ ಇಲ್ವೇ ಇಲ್ಲ. ನಮ್ಮ ಗುರುರಾಜ್ ಕರ್ಜಗಿಯವರು ಒಂದು ಕಥೆಯನ್ನು ಹೇಳಬೇಕು ಅಂತಿದ್ದೆ.
ಸಂಧ್ಯೆಯಲ್ಲಿ ಕೂತ್ಕೊಂಡು ನಾನು ಏನು ಮಾಡಬೇಕಾಗಿತ್ತು ಅನ್ನೋದನ್ನು ಬರೀತೇನೆ ಹೊರತಾಗಿ ನಾನು ಏನು ಮಾಡಿದೆ ಅನ್ನೋದನ್ನು ಬರೆಯಲ್ಲ. ನನ್ನ ಸಾಧನೆಗಳನ್ನು ಎತ್ತಿ ಎತ್ತಿ ತೋರಿಸಿ ವೈಫಲ್ಯಗಳನ್ನು ಕಾರ್ಪೆಟ್ಗಳಿಗೆ ತಳ್ತಾ ಇರ್ತೇನೆ. ನನ್ನ ಮಟ್ಟಿಗೆ ಹೇಳೋದಾದರೆ ಪ್ರಪಂಚದಲ್ಲಿ ಅತ್ಯಂತ ಪ್ರಾಮಾಣಿಕವಾದಂಥ, ಪಾರದರ್ಶಕವಾದಂಥ ಒಂದೇ ಒಂದು ಜೀವನ ಚರಿತ್ರೆ ಅಂದರೆ ಮಹಾತ್ಮ ಗಾಂಧಿಯವರ ಜೀವನ ಚರಿತ್ರೆ, ಯಾವುದೂ ಇಲ್ಲ. ಎರಡನೇದು ಹತ್ತಿರ ಬರುವಂಥದ್ದು ಮಾಸ್ತಿಯವರ ಭಾವ. ಅವೆರಡನ್ನು ಮಾತ್ರ ನಾನು ಖಂಡಿತ ಹೇಳ್ಬೋದು. ಈಗ ನಾನು ನಾಗಮಣಿ ಶ್ರೀನಿವಾಸ ಅವರು ಓದಿದ ಮೇಲೆ ಅನ್ನಿಸ್ತು, ಅದನ್ನು ಬರೆಯೋ ರೀತಿಯನ್ನೇ ಚಂದ ಮಾಡಿದ್ದಾರೆ ಅವರು. ತಮ್ಮ ಬಗ್ಗೆ ಜಾಸ್ತಿ ಹೇಳದೇನೆ ತಾವು ಕಂಡಂಥವ್ರ ಬಗ್ಗೆ ಬರೆದಿದ್ದಾರೆ, ತಾವು ಯಾರ ಬಗ್ಗೆ ಕೇಳಿದ್ರು ಅವ್ರ ಬಗ್ಗೆ ಬರೆದಿದ್ದಾರೆ, ಯಾರ ಜೊತೆಗೆ ಹೆಜ್ಜೆ ಹಾಕಿದ್ದಾರೆ ಅವ್ರ ಬಗ್ಗೆ ಬರೆದಿದ್ದಾರೆ. ಅವರ ಜ್ಞಾಪಕ ಚಿತ್ರಶಾಲೆ ಒಂದು ತಮ್ಮ ಜೀವನ ಚರಿತ್ರೆಯನ್ನು ಹೇಗೆ ಬರೀಬೇಕು ಅನ್ನೋದಕ್ಕೆ ಮಾದರಿ ಇದು DVಜಿಯವರ ಜೀವನ ಜ್ಞಾಪಕ ಚಿತ್ರಶಾಲೆ. ತಮ್ಮ ಬಗ್ಗೆ ಜಾಸ್ತಿ ಹೇಳಲ್ಲ, ತಮ್ಮ ಅಜ್ಜಿ ಬಗ್ಗೆ, ತನ್ನ ಸೋದರ ಮಾವನ ಬಗ್ಗೆ, ತಮ್ಮ ಅಪ್ಪನ ಬಗ್ಗೆ, ತಮ್ಮ ಸಂಬಂಧಿಕರ ಬಗ್ಗೆ, ಊರ ರಸಿಕರ ಬಗ್ಗೆ, ದಿವಾನರ ಬಗ್ಗೆ, ಎಲ್ಲರ ಬಗ್ಗೆನೂ ತಾವು ಕಂಡದ್ರ ಬಗ್ಗೆ ದಾಖಲೆ ಮಾಡ್ತಾ ಹೋಗ್ತಾರೆ. ನಾನು ಗೋಖಲೆ ಇನ್ಸ್ಟಿಟ್ಯೂಟಲ್ಲಿ ಮಾತಾಡುವಾಗ ಒಂದ್ಸಲ ರಾಮಸ್ವಾಮಿ ಕೇಳಿದರು, ಅದು ಗದ್ಯನೇ ಇದೆಯಲ್ಲ, ಅದ್ರ ಬಗ್ಗೆ ಏನು ಮಾತಾಡೋದಿದೆ ಅಂತ ಕೇಳಿದರು. ಹೇಳಿದ್ರು, ಸರ್ ನೀವು ಮಾತಾಡಿದ್ ಬಹಳ ಒಳ್ಳೇದಾಯ್ತು, ಮಾತಾಡದೆ ಹೋಗಿದ್ರೆ ನಷ್ಟ ಆಗಿರೋದು.
ವಿನಿಮಯ ಮನಸ್ಸಿನಲ್ಲಿದೆ. ಇವರು ನಾಗಮಣಿಯೋ ನಾದಮಣಿಯೋ?
ಬಿಡುಗಡೆ ಸಮಾರಂಭ ಆಗಿದೆ.
ಎಲ್ಲರಿಗೂ ನಮಸ್ಕಾರಗಳು.
ಜೊತೆಗೆ ನಾಗಲಕ್ಷ್ಮಿಯವರ ಒಂದು ಹುಟ್ಟುಹಬ್ಬ ಕೂಡ ಆಚರಣೆ ಇದೆ. ಇದೊಂಥರ ಸಂಭ್ರಮಾಚರಣೆ. ಸೊ ಅದ್ರ ಮುಖೇನ ತಾವೇನು ಹೇಳ್ತೀರಾ ಸರ್?
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಕಬ್ಬೂರು ಕನ್ನಡ ಸೇವಾ ಸಮಿತಿಯ ಆಶ್ರಯದಲ್ಲಿ ಜ್ಞಾನದೀಪಿಕಾ ಟ್ರಸ್ಟ್ನವರು ಬಿಡುಗಡೆ ಮಾಡ್ತಾ ಇರುವಂತಹ ಪ್ರಖ್ಯಾತ ಸಂಗೀತ ವಿದುಷಿ ಪ್ರೊಫೆಸರ್ ಜಿ ನಾಗಮಣಿಯವರ ಒಂದು ಆತ್ಮಚರಿತ್ರೆಯ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಶ್ರೀಮತಿ ನಾಗಮಣಿಯವರ ಬಗ್ಗೆ ವಿಶೇಷ ಅಭಿನಂದನೆಗಳನ್ನು ಇಲ್ಲಿ ಸೇರಿದ ಅನೇಕ ವಿದ್ವಾಂಸರುಗಳು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ವಿಶೇಷ ಅಂತಂದ್ರೆ ನಮ್ಮ ಯತಿರಾಜ ಮಠದ ಸಾಧನೆ, ಎಷ್ಟು ಕಷ್ಟದಿಂದ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಏರಿದ್ದಾರೆ ಸಂಗೀತದಲ್ಲಿ.
ಅತ್ಯುತ್ತಮವಾದ ಧ್ವನಿ.
ವ್ಯವಸ್ಥೆ ಮಾಡಿದ ಆಶಾ ಸೌಂಡ್ಸ್ ಬೆಂಗಳೂರು ಇದರ ವಿಜ್ಞರಿಗೆ ಧನ್ಯವಾದಗಳು.
ಪ್ರಶಸ್ತಿಯನ್ನ ಪಡೆಯುವವರೆಗೆ ಅವರು ಮೇಲೆ ಬಂದಿದ್ದಾರೆ. ಇನ್ನು ಹೆಚ್ಚಿನ ಪ್ರಶಸ್ತಿಗಳಿಗೆ ಸಿಗೋದಕ್ಕೂ ಸಹ ಅವರು ಅರ್ಹರಾಗಿದ್ದಾರೆ ಅನ್ನುವ ಮಾತನ್ನ ವಿಶೇಷವಾಗಿ ಹೇಳ್ತಾ ಅವರಿಗೆ ಎಲ್ಲ ರೀತಿಯ ಶುಭವನ್ನ ನಾನು ಹಾರೈಸ್ತೇನೆ.
ಶ್ರೀಯುತ ರಘು ಮತ್ತಿತರ ಎಲ್ಲ ವಿಜ್ಞರಿಗೆ ಧನ್ಯವಾದಗಳು. ಈಗ ನಿಜವಾಗಿಯೂ ಊಟದ ಸಮಯ, ದಯಮಾಡಿ ಊಟ ಮಾಡಬೇಕಾಗಿ ವಿನಂತಿ ಮಾಡ್ತೇವೆ. ಧನ್ಯವಾದ, ನಮಸ್ಕಾರ.
ನಮ್ಮ ಇದು 17ನೇ ಕೃತಿಯನ್ನು ನಾವು ಪ್ರಕಟ ಮಾಡ್ತಾ ಇದ್ದೀವಿ. ಈ ಪ್ರಕಟಣೆ ಮೂಲ ಉದ್ದೇಶ ಸಂಗೀತದಲ್ಲಿ ಅತ್ಯುಚ್ಚ ಸ್ಥಾಯಿಯಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಮೈಸೂರು ನಾಗಮಣಿ ಶ್ರೀನಾಥ್ ಅವರ ರಸಯಾನ, ಸಂಗೀತ ರಸಯಾನವನ್ನು ಒಂದು ಕಡೆ ಹಿಡಿದು ಇದನ್ನೆಲ್ಲ ಮುಂದಿನ ಜನರೇಷನ್ಗೆ ತಲುಪಿಸ್ತಕ್ಕಂಥ ಒಂದು ಪ್ರಮುಖ ಉದ್ದೇಶವನ್ನು ನಮ್ಮ ಟ್ರಸ್ಟ್ ಹಮ್ಮಿಕೊಂಡು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿದೆ. ಇದಕ್ಕೆ ಸಹಕರಿಸಿದ ನಾಗಮಣಿ ಶ್ರೀನಾಥ್ ಮತ್ತು ಗುರುರಾಜ್ ಕರ್ಜಗಿ, ನಾಗಮಣಿ ಶ್ರೀನಾಥ್ ಅವರ ಯಜಮಾನರು ಶ್ರೀನಾಥ್ ಮತ್ತು ಡಾಕ್ಟರ್ ಎ.ವಿ. ಪ್ರಸನ್ನ, ಇಲ್ಲಿ ಇಡೀ ಸಮುದಾಯ ಭವನದ ಮುಖ್ಯಸ್ಥರು, ಇವರಿಗೆಲ್ಲ ನಮ್ಮ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತೇನೆ.
ಧನ್ಯವಾದ. ಸರ್, ಯುಗಾದಿ ಹಬ್ಬದ ವಿಚಾರ ಹೇಳಿ ಸರ್. ಯುಗಾದಿ ಹಬ್ಬದ ವಿಶೇಷ.
ಹಾಗೂ ಯುಗಾದಿ ಹಬ್ಬದ.
ಓಕೆ.
ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಷ್ಟೇ.
ರಾಜಾರಾವ್ ಸರ್ ಇದ್ದಾರೆ.
ಈ ಒಂದು ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಸಂಗೀತ ಶಿಷ್ಯರು ಒಂದೇ ಒಂದೇ ರೀತಿನೇ ಪಾಠ ಮಾಡ್ತಾರೆ ಎಲ್ಲರಿಗೂ. ಅದು ನಾವು ಅದನ್ನ ಹೇಗೆ ರೂಢಿಸ್ಕೊಂಡು ಮುಂದೆ ತಗೊಂಡು ಹೋಗ್ತೀವಿ ನಮ್ಮ ಇಚ್ಛೆ. ಅದು ನಮ್ಮ ಗುರುಗಳಾಗಿ ಇನ್ನೂ ಒಂದು ವಿಶಿಷ್ಟವಾದ ಕೆಲಸ ನನ್ನ ಜೀವನದಲ್ಲಿ ಮಾಡಿದೆ.
ಶಿಷ್ಯರ ಪರವಾಗಿ ನಾನು ನಿಮಗೆ ಅನಂತ ಅನಂತ ವಂದನೆಗಳನ್ನು ಹೇಳ್ತೀನಿ. ನಾವೇನಿದ್ರೂ ಇವತ್ತು ನಿಮ್ಮ ಪಾದಧೂಳಿ ಅಂತ ಹೇಳಬೇಕು. ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.
She also served as a visiting faculty, University of Bangalore and Mahavir Jain University. And she continues to share her expertise and inspire future generations in different universities. At the age of 9, Nagamani performed at Mysore. The exponents of Carnatic music who witnessed the concert were spellbound and remarked that this prodigy would win more laurels and awards in future. True to their predictions, the gold medals, titles, awards and appreciations, citations and laurels have followed throughout her career. Some of her notable awards and honors include Central and State Awards from the government, Central Sangeet Natak Akademi Puraskar, SNA, Government of India.
Rajyotsava Prashasti, Karnataka State. Karnataka Kalashri from Karnataka State Sangeeta Nritya Academy. Doordarshan Chandana Awards from Prasar Bharati, India's public service broadcaster.
ಸಂಗೀತ ಕಲಾವಿದೆ, ಸಂಯೋಜಕಿ, ಗುರು ಶ್ರೀಮತಿ GN Nagamani Srinath. ಸಂಗೀತ ಕ್ಷೇತ್ರಕ್ಕೆ ಸಲ್ಲಿಸಿದ ಅದ್ವಿತೀಯ ಸೇವೆಗಾಗಿ ಶ್ರೀಮತಿ GN Nagamani Srinath ಅವರಿಗೆ ಕನ್ನಡಿಗರ ಹೆಮ್ಮೆಯ ಚಂದನವಾಹಿನಿಯು ಪ್ರತಿಷ್ಠಿತ ದೂರದರ್ಶನ ಚಂದನ ಪ್ರಶಸ್ತಿ 2019 ನೀಡಿ ಗೌರವಿಸ್ತಾ ಇದ್ದಾರೆ.
Best Teacher Award, Department of Collegiate Education, Government of Karnataka. Panchakshari Gavai Rashtriya Prashasti from Government of Karnataka.
Pandit Panchakshari Gavai ಪ್ರಶಸ್ತಿ 2023-24 ಭಾಜನರಾಗಿದ್ದಾರೆ ಡಾಕ್ಟರ್ ನಾಗಮಣಿ ಶ್ರೀನಾಥ್. ಕರ್ನಾಟಕ ಸರ್ಕಾರ 2023-24ನೇ ಸಾಲಿನ ಪಂಡಿತ್ ಪಂಚಾಕ್ಷರಿ ಗವಾಯಿ ಪ್ರಶಸ್ತಿಯನ್ನಿತ್ತು ಗೌರವಿಸಿದೆ.
Other prestigious national level include Chowdaiah National Award from Academy of Music, Sangeeta Kala Acharya, Madras Music Academy, Chennai, Sambhrama Puraskar, Governor of Karnataka, Shri Vyasa Prashasti, Udupi Pejawar Mutt, Gana Kala Bhushana from Gana Kala Parishad, Karnataka, Nirman Purandara Sangeeta Ratna, VLN Nirman Shelters, Sangeeta Vidyanidhi from Suttur Mutt, and many more.